ಸ್ವಾಭಿಮಾನ ನೋಡಿರ್ತೀವಿ, ಎಷ್ಟು ಒಳ್ಳೆ ನೇಚರ್ ಗೊತ್ತಾ ಇವತ್ತು.
ಸೀರಿಯಲ್ ನಾವು
ಉಪ್ಪಿಟ್ಟಿದೆ, ಉಪ್ಪಿಟ್ಟು ಟಿಫನಲ್ಲಿ ಸ್ಪೆಷಲ್ ಉಪ್ಪಿಟ್ಟು ತುಂಬ ದಿನ
ಏನು ಮಾಡಿದ್ಲಂತೆ.
ಅಂಥವ್ರು ಬ್ಯುಸಿ ಆಗಲಿಲ್ಲ ಅಂದಾಗ ನಮ್ಮ ಇಂಡಸ್ಟ್ರಿ ಫೇಲ್ಯೂರ್ ಅದು.
ಆದ್ಮೇಲೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಬನ್ನಿ, ನೀಟಾಗಿ ತಿನ್ನೋಣ.
ಚಂದ ಪರ್ಫಾರ್ಮೆನ್ಸ್, ಚಂದ ಪಾರ ಬಿಡು, ಪರ್ಫಾರ್ಮೆನ್ಸ್
ಚೆನ್ನಾಗಿದೆ, ಕಣ್ಣು
ಮೇಡಮ್.
ಆ್ಯಕ್ಚುಲಿ ಉಪ್ಪಿಟ್ಟು ಮಾಡ್ಬಿಟ್ಟಿದ್ದಾರೆ.
ಇಲ್ಲಿ ಕೆಂಗೇರಲ್ಲಿ ಇದೆ.
ನಂಗೆ ಉಪ್ಪಿಟ್ಟು ಅಂದ್ರೇ ಇಷ್ಟ ಇಲ್ಲ ನೋಡಿ.
ಕಣ್ಣೇ ಚಂದ ಅವ್ರ
ಪ್ರವೀಣ್ ಸರ್ ಉಪ್ಪಿಟ್ಟು ತಿಂತಾಯಿದ್ದಾರೆ.
ಉಪ್ಪಿಟ್ಟು ಬಹಳ ಆರೋಗ್ಯಕ್ಕೆ ಒಳ್ಳೆಯದು.
ಮಧ್ಯಾಹ್ನ ಕಬಾಬು ಇದು ತಿಂದ್ವಿ ಅನ್ಕೊಳ್ಳಿ.
ಇದು ಇವಾಗಿಂದ ಅಂತಲ್ಲ, ಸುಮಾರು ಶತಶತಮಾನಗಳಿಂದ ದಶಕಾಲಗಳಿಂದ ಬಂದಿರುವಂಥ ಆಹಾರ ಪದ್ಧತಿ. ತಿನ್ನುವಂಥದ್ದು ತಿನ್ನಬೇಕು.
ಉಪ್ಪಿಟ್ಟು ಒಂದು ಇತಿಹಾಸ ಹೇಳ್ಬಿಡ.
ಇನ್ನೂ ಏನೋ ಹೇಳ್ತಾರೆ.
ಏನಂದ್ರೆ ನಮ್ಮ ಮನೆ ಹೆಣ್ಮಕ್ಳು ಮಧ್ಯಾಹ್ನ ಒಳ್ಳೆ ಏನದು ಏನು ಕಬಾಬು,
ಯಾರು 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 ಕೇಳಿದ್ರು? Chicken fry,
ಹ್ಞೂ
ಚಿಕನ್ ಫ್ರೈ ಮತ್ತು Chicken biryani ಎಲ್ಲ ತಿಂದ್ಬಿಟ್ಟವ್ರು ಇವರೆಲ್ಲ.
chicken biryani.
ಹ್ಞೂ
ಅದಕ್ಕೆ ಈಗ ಉಪ್ಪಿಟ್ಟು ಬೇಡ ಅಂತ ಹೇಳ್ತವ್ರೆ.
ಇಲ್ಲ, ಅದು ಹಂಗಲ್ಲ.
ಹ್ಞೂ.
ನಾವು ಗೌಡ್ರು ಹುಡುಗೀರು, ಗೌಡ್ರು ಟೀಮು ಎಲ್ಲ ನಾವು ಹಿಂದಿಟ್ಕೊಂಡು ಉಪ್ಪಿಟ್ಟು ಪಪ್ಪಿಟ್ಟು ಯಾರು ತಿಂತಾರೆ ಇವೆಲ್ಲ? ಇದು ಯಾವುದೋ ಪುಳ್ಚಾರು,
ಇವರೊಬ್ರು ಇವರೊಬ್ರು.
ಇದೊಂದು ಪುಳ್ಚಾರು, ಇನ್ನೊಂದು ಪುಳ್ಚಾರು ತಿನ್ಕೋತಾರೆ. ಇವ್ರಿಗೇನು ಗೊತ್ತಾ, ಉಪ್ಪಿಟ್ಟೇ ಬಿರಿಯಾನಿ, ಅದ್ರಲ್ಲಿ ಸಿಗೋ ಮೆಣಸಿನ್ಕಾಯೇ ಪೀಸು.
ವಾವ್.
ನಮ್ಗೆ ಹಂಗಲ್ಲ, ಪೀಸೇ ಬೇಕು. ಪೀಸ್ ಬಿಟ್ರೆ ಬೇರೆ ನಾವು
ಇಲ್ಲ, ನೀನೇ ಉಪ್ಪಿಟ್ಟು ತಿನ್ನಲ್ಲ ಅಂತ ಹೇಳಿದೆ ಮತ್ತೆ.
ತಿನ್ನಲ್ಲ.
ಮತ್ತೆ ಹೆಂಗೆ ಇದು ಉಪ್ಪಿಟ್ಟು ತಿನ್ನಲ್ಲ ಅಂತ?
ನಾನು ಗೌಡ್ರು ಇಲ್ಲ.
ಉಪ್ಪಿಟ್ಟು ತಿನ್ನಲ್ಲ.
ಉಪ್ಪಿಟ್ಟು
ನೋಡಿ, ಒಂದು
ಪಬ್ಲಿಕ್ ಬೋರ್ಡ್ ಉಪ್ಪಿಟ್ಟು
ಬೇಕಾದ್ರೆ ಆಡಿಯನ್ಸ್ ನೀವೆಲ್ಲ ಈ ಇದು ಒಪ್ಕೋತೀರಾ? ಎಷ್ಟು ಜನ ಉಪ್ಪಿಟ್ಟು ಇಷ್ಟಪಡ್ತೀರಾ ಅವ್ರು ಥಮ್ಸ್ ಅಪ್ ಕಳಿಸಿ. ಇದೊಂದು ವಿಡಿಯೋ. ಎಷ್ಟು ಜನ ಉಪ್ಪಿಟ್ಟು ಅಂದ್ರೆ ಅಂತೀರಾ ಅವರು ಥಮ್ಸ್ ಡೌನ್ ಮಾಡಿ, ಆಯ್ತಾ?
ನೋಡಿ, ಉಪ್ಪಿಟ್ಟಿಗೂ ಜಾತಿ ಪದ್ಧತಿ ಬಂತು.
ಜಾತಿ ಗೀತಿ ಅಂತೆಲ್ಲ ಹೇಳಿದ್ರು ಮಾಮೂಲಿ.
100% ಅಲ್ಲಿ ನೋಡೋರು ಎಲ್ಲರೂ ಉಪ್ಪಿಟ್ಟು ತಿನ್ನೋರೇ ಇದ್ದಾರೆ.
ಸೊ ಅದಕ್ಕೆ ಅಕಸ್ಮಾತ್ ಜಾಸ್ತಿ ಥಮ್ಸ್ ಅಪ್ ಬಂದರೆ ನಾನು ಇನ್ಮೇಲೆ ಉಪ್ಪಿಟ್ಟು ತಿನ್ನೋದನ್ನ ಅಭ್ಯಾಸ ಮಾಡ್ಕೋತೀನಿ.
ಮನಸ್ಸಿದೆ
ಅಕಸ್ಮಾತ್ ತಮ್ ಡೌನ್ ಬಂತು, ಇನ್ನು ಪ್ರೊಡಕ್ಷನಲ್ಲಿ ಉಪ್ಪಿಟ್ಟು ಮಾಡೋದನ್ನ ನಿಲ್ಲಿಸ್ಬಿಡ್ತೀನಿ.
ಗೆಳೆಯರೆ, ಥಮ್ಸ್ ಅಪ್ ಮಾಡಿ. ಮತ್ತೆ ಉಪ್ಪಿಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ ಪಾಪ ಅವರೆಲ್ಲ.
ನಿಮ್ಮ ಅಪ್ಪಂಗೆ ಇರೋದು ಒಂದೇ ಆಪ್ಷನ್, ಬೇಕಾದ್ರೆ ತಿನ್ಕೊಳ್ಳಿ.
ಎರಡು ಸತಿ ಹಾಕೊಂಡೆ, ಮೂರನೇ ಸತಿ ಹಾಕೋಬೇಕಂತ ಆಸೆ.
ಬಾಯ್.
ಹಳದಿ ಅನ್ನ ದೇವಸ್ಥಾನ,
ನಮಗೆ ನಾನ್ ವೆಜ್ ತಿನ್ನೋನು
ದೇವಸ್ಥಾನದಲ್ಲಿ ಹಳದಿ ಅನ್ನ.
ಟ್ರೈನ್ ಹತ್ಬಿಟ್ರಂತೆ, ವೆಜ್ ತಿನ್ನೋ ನಾನ್ ವೆಜ್ ತಿನ್ನೋನು. ಅವ್ನು ಹಿಂಗೆ ಲಗೇಜ್ ಎತ್ತಕ್ಕೆ ಕಷ್ಟಪಟ್ಟನಂತೆ ವೆಜ್ ಅವನು. ಹಿಂಗೆ ಎತ್ತಿ ಹಿಂಗೆ ಇಟ್ಬಿಟ್ಟು ಮಾಂಸ ತಿನ್ನೋ ಶಕ್ತಿ ಬರುತ್ತೆ ಅನ್ನಂತೆ. ಅವನು ಸುಮ್ಮನೆ ಇನ್ನೇನೋ ಮಾಡಕ್ಕೆ ಹೋಗ್ತಾನಂತೆ, ಇವನೇ ಮಾಡ್ಬಿಡ್ತಾನಂತೆ, ಮಾಂಸ ತಿನ್ನೋ ಶಕ್ತಿ ಬರುತ್ತೆ ಅನ್ನೋನಂತೆ.
ಗೊತ್ತಾಯ್ತು.
ಏನು ಕೆಲಸ ಮಾಡ್ಕೊಂಡು ಇವನೇ ಫಸ್ಟ್ ಮಾಡ್ಬಿಡ್ತಾನಂತೆ, ಮಾಂಸ ತಿನ್ನೋ ಶಕ್ತಿ ಬರುತ್ತೆ, ಮಾಂಸ ತಿನ್ನೋ ಅವಮಾನ ಮಾಡ್ತಾನೆ ಅಂದಂತೆ. ಅವ್ನು ಹಿಂಗೆ ನೋಡಿದ್ರೆ ಸಾಕು ಇವನೇ ಮಾಡ್ಬಿಡ್ತಾನೆ ಕೆಲಸ. ಹಿಂಗೆ ನೋಡಿದ್ರೆ ಕೊನೆಗೆ ಟ್ರೈನ್ ನಿಲ್ಸಕ್ಕೆ ಚೈನ್ ಇರುತ್ತಲ್ಲ, ಅದನ್ನ ಹಿಂಗೆ ನೋಡ್ದಂತೆ, ಇವನೇ ಹೋಗಿ ಎಳೆದ್ಬಿಟ್ನಂತೆ, ಮಾಂಸ ತಿನ್ನೋ ಶಕ್ತಿ ಬರುತ್ತೆ ಏನಂತೆ. ಎಲ್ಲ ನೋಡಿದ್ರಂತೆ, TC ಬಂದಂತೆ, ಯಾರೋ ಹೇಳ್ದಿದ್ರು ದೀಪಾವಳಿ ಅನ್ನ ತಿನ್ನೋ ಬುದ್ಧಿ ಬರುತ್ತೆ, ತರಕಾರಿ ತಿನ್ನೋ ಬರೀ ಶಕ್ತಿ ಬರುತ್ತೆ,
ತರಕಾರಿ ತಿನ್ಬೇಕು ಅಂದ್ರೆ ವೆಜ್ ಪಲಾವ್ ಏನಾದ್ರು ತಿನ್ನಿ, ಹಂಗಂತ ಉಪ್ಪಿಟ್ಟು ಬೇಡ.
ತರಕಾರಿ ತಿನ್ನೋ ಸ್ವಲ್ಪ ಬುದ್ಧಿ ಬರುತ್ತೆ.
ಬಾಯ್ ಸ್ವಾಮು.
ಆಯ್ತಾ?